ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ,
ಹಲೋ.
ಒಂದು ಪಿಕಪ್ ಒಂದು ಗಾಡಿ ಕಳ್ಸ್ಕೊಟ್ಟಿದ್ರಲ್ಲ,
ಹ್ಞೂ ಸರ್.
ಮಾಡಲ್ ಎಷ್ಟಿದೆ?
ಇಪ್ಪತ್ತು ಸರ್.
ಮಾಡಲ್
ಎರಡು ಸಾವಿರ ಇಪ್ಪತ್ತು ಸರ್.
ಓನರ್ ಎಷ್ಟಾಗಿದೆ ಅಣ್ಣ?
ಸರ್?
ಓನರ್ ಎಷ್ಟಾಗಿದ್ದಾರೆ ಅದು?
ಎರಡು ಸಾವಿರ ಇಪ್ಪತ್ತು ಸರ್.
ಓನರ್ ಓನರ್ ಎಷ್ಟಾಗಿದ್ದಾರೆ ಅಣ್ಣ?
ಒಬ್ಬರೇ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ರನ್ನಿಂಗ್ ಇದೆ ಸರ್.
ಲೋನ್ ಏನಾರ ಐತಾನ ಗಾಡಿ ಮೇಲೆ?
ಹಾಂ, ಲೋನ್ ಇದೆ ಸರ್. ಈ ತಿಂಗಳು ಲಾಸ್ಟ್ ಆಗಿದೆ ಲೋನು, ಲೋನ್ ಕಟ್ಟಿಲ್ಲ.
ಹಾಂ ಹಾಂ
ಆ, ಅದು ಸೆಟ್ಲ್ಮೆಂಟ್ ಮಾಡಿದ್ರೆ ಲೋನ್ ಕಟ್ಟಿ ನಾವು ಇದು ಮಾಡ್ತೀವಿ ಸರ್, ಕ್ಯಾಶ್ ಡೈರೆಕ್ಟ್.
ಹ್ಞೂ ಹ್ಞೂ ಕ್ಲಿಯರ್ ಮಾಡ್ಕೊಡ್ತೀರಾ?
ಹಾಂ, ಕ್ಲಿಯರ್ ಮಾಡಿ ಕೊಡ್ತೀನಿ ಸರ್. ಎಷ್ಟು?
ಗಾಡಿ ರನ್ನಿಂಗ್ ಆಗಿರೋದು ಎಷ್ಟು?
ಸಾರಿ?
ರನ್ನಿಂಗ್ ಆಗಿರೋದು ಗಾಡಿ?
ಎಂಬತ್ನಾಲ್ಕು ಸರ್. ರನ್ನಿಂಗ್ ಕೂಡ ಹಾಕಿದ್ದೀನಿ ಸರ್.
ಹ್ಞೂ ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಎಲ್ಲ ಚೆನ್ನಾಗಿದೆ ಸರ್.
ಅದು ಒನ್ ಪಾಯಿಂಟ್ ಸೆವೆನ್ ಇದು?
ಹಾಂ, one point seven sir.
One point seven, okay.
ಹಾಂ
Tyre percent ಅನ್ನ?
ಸರ್, ಟೈರ್ ಹಾಕಿ ಒಂದು ಏಯ್ಟಿ ಪರ್ಸೆಂಟ್ ಅದ ಸರ್.
ಏಯ್ಟಿ ಪರ್ಸೆಂಟ್.
ನಾಲ್ಕು ಕಂಪ್ನಿ ಮಾಮೂಲಿ ಇದೆ ಸರ್, ಒಂದು ತರ್ಟಿ ಪರ್ಸೆಂಟ್ ಇದೆ.
ಹಾಂ ಓಕೆ ಓಕೆ ತೊಟ್ಟೆ ಎಲ್ಲ ಚೆನ್ನಾಗಿದೆ ಹಿಂದ್ಗಡೆ?
ಎಲ್ಲ ಚೆನ್ನಾಗಿದೆ ಸರ್.
ಇದು ಮುಂದ್ಗಡೆ ಏನೋ ಇದಾಗಿರೋದು ಗಾಡಿ?
ಅದು ಮುಂದೆ ಅದು ಮೊನ್ನೆ ನಾನು ಒಬ್ರಿಗೆ ಕೊಟ್ಟಿದ್ದೆ ಸರ್, ಅವ್ರು ರಿವರ್ಸ್ ಹೊಡಿಬೇಕಾದಾಗ ಕಂಬಕ್ಕೆ ಟಚ್ ಮಾಡಿಬಿಟ್ಟಿದ್ದಾರೆ.
ಕಮ್ಮಗ್ ಟಚ್ ಆಗಿದೆಯಾ?
ಹಾಂ ಸರ್.
ಅದು ಬಿಟ್ಟರೆ ಏನಿಲ್ಲ?
ಏನಿಲ್ಲ, ಏನಿಲ್ಲ ಸರ್.
ಹ್ಮ್ ಓಕೆ ಓಕೆ ಎಲ್ಲೈತೆ ಲೊಕೇಶನ್ ಅಂದ್ರೆ?
ಇದು ವಿಜಯನಗರ ಸರ್, ಹೊಸಪೇಟೆ.
ಎಷ್ಟು ಹೇಳ್ತೀರ ರೇಟು ಗಾಡಿಗೆ?
ಸರ್, ನಾನು ಆರೂವರೆ ಬಂದ್ರೆ ಬಿಟ್ಟು ಬಿಡ್ತೀನಿ.
ಆರೂವರೆ ಆರೂವರೆ ಫೈನಲ್ ಅಣ್ಣ?
ಅದೇ ಸರ್, ಕಮ್ಮಿ ಜಾಸ್ತಿ ಏನಿಲ್ಲ. ನಿಮ್ಮ ಕಡೆ ಬಂದ್ರೆ ನೋಡಿ ಒಂದು ಹತ್ತು ಇಪ್ಪತ್ತು ಸಾವಿರ ಬಿಟ್ಟು ಬಿಡೋಣ.
ನಿಮ್ಮ ಕಡಿಮೆ ಒಂದು ಹತ್ತು ಇಪ್ಪತ್ತು ಸಾವಿರ ಬಿಟ್ಟು ಕೊಡ್ತೀರಾ?
ಹಾಂ ಸರ್, ನಿಮ್ಮ ಕಡೆ.
ಈಗ ಆರೂವರೆ ಹೇಳ್ತಾ ಇದ್ದೀರಾ?
ಹಾಂ, ಎಫ್ ಸಿ ಮಾಡಿಸಿ ಕೊಡ್ತೀನಿ ಬೇಕಾದ್ರೆ.
ಎಫ್ ಸಿ ಮಾಡಿಸ್ಕೊಡ್ತೀರಾ?
ಹಾಂ.
ಹ್ಞೂ ಓಕೆ ಓಕೆ ಅಪ್ಡೇಟ್ ಮಾಡ್ತೀವಣ್ಣ ಗಾಡಿ.
ಹಾಂ ಸರ್.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
Okay sir.
Thank you.
Thank you.